ಸ್ನೇಹಿತರೆ ನಮಸ್ಕಾರ. ನಾನು ಕಳೆದ ತಿಂಗಳು ಹದಿನಾಲ್ಕನೇ ತಾರೀಕು ಇಲ್ಲೊಂದು ಹೊಸ ಗೋರಿಗಳು ಸೃಷ್ಟಿಯಾಗಿದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಭೂಮಾಫಿಯಾ ಜಾಲ ವಿಸ್ತರಣೆ ಹೆಂಗಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದೆ. ಹೊಸ ಗೋರಿಗಳು, ನಕಲಿ ಗೋರಿ ಕಲ್ಲುಗಳು ಇಲ್ಲಿ ಉದ್ಭವ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ನಾನು ಈ ವಿಷಯಗಳನ್ನ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ. ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಈ ಜಾಗದಲ್ಲಿ, ಇಲ್ಲಿರ್ತಕ್ಕಂಥ ಈ ಜಾಗದಲ್ಲಿ ಒಂದು ಸಣ್ಣ ಸಣ್ಣ ಮ- ಪುಟ್ಟ ಮಕ್ಕಳ ಒಂದು ಏನು ಗೋರಿಗಳಿತ್ತು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೆ. ಆದರೆ ಕಲ್ಲುಗಳಿರ್ಲಿಲ್ಲ. ಈ ಹೊಸ ಕಲ್ಲುಗಳು ಹೋದ ತಿಂಗಳು ಅಂದ್ರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಇಲ್ಲಿ ಬಂದು ರೆಡಿ ಆಗ್ತವೆ, ಹದಿನೈದನೇ ತಾರೀಕು ತಂದು ಊತೋಗ್ತಾರೆ. ಈ ಕಲ್ಲುಗಳು ಯಾವ ರೀತಿ ಇದೆ ಅಂದ್ರೆ ನೋಡ್ಕೊಳ್ಳಿ, ಎಷ್ಟು ಟೈಟ್ ಆಗಿದೆ ಅಂದ್ರೆ, ಎಷ್ಟು ಹಳೆ ಕಲ್ಲು ಅಂದ್ರೆ ನೋಡಿ ನೋಡಿ, ಇದು ಭೂ ದಾಖಲೆಗಳನ್ನ ನಕಲಿ ಮಾಡೋದಕ್ಕೆ ಸೃಷ್ಟಿ ಮಾಡಿದ್ದು ಅಂತ ಅವತ್ತೇ ಹೇಳಿದ್ದೆ. ಇವತ್ತು ನಾನು ಅಧಿಕಾರಿಗಳಿಗೆ ಈಗಾಗಲೇ ಆರ್ ಐ, ತಹಸೀಲ್ದಾರ್ ಮತ್ತು ಡಿ ಸಿಗೆ ನಾನು ಅರ್ಜಿ ಕೊಟ್ಟಿದ್ದೆ. ಯಾವುದೇ ರಿಪ್ಲೈ ಬಂದಿರಲಿಲ್ಲ. ಹೀಗಾಗಿ ನಮ್ಮ ಮಕ್ಕಳ ಸಮಾಧಿ ಮೇಲೆ ಇನ್ನೊಬ್ಬರ ಗೋರಿ ಕಲ್ಲುಗಳ, ನಕಲಿ ಕಲ್ಲುಗಳನ್ನು ನೆಡೋದನ್ನ ನಾವು ಸಹಿಸ್ಕೊಂಡು ಕೂರಕ್ಕಾಗಲ್ಲ. ಹಾಗಾಗಿ ಇವತ್ತು ಇದನ್ನ ಡೆಮೊಲೇಷನ್ ಮಾಡ್ತಾ ಇದ್ದೀನಿ. ಎಲ್ಲ ಅಧಿಕಾರಿಗಳ ಗಮನಕ್ಕೂ ಈಗಾಗಲೇ ತಂದಿದ್ದೀನಿ. ಈಗ ಇದಕ್ಕೆ ಸಂಬಂಧಪಟ್ಟವರು ಇದುವರೆಗೂ ಯಾರು ಉತ್ತರ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಸ್ವಂತ ಜಮೀನಲ್ಲಿರುವಂತಹ ನಮ್ಮ ಮಕ್ಕಳ ಗೋರಿ ಮೇಲಿರ್ತಕ್ಕಂತಹ ಈ ಕಲ್ಲುಗಳನ್ನ ಇವತ್ತು ಒಡೆದು ಬಿಸಾಕ್ತಾ ಇದ್ದೀನಿ. ಈ ಎ ಕೆ ನರಸಿಂಹಯ್ಯ ಈ ಒಂದು ಅಸ್ಥಿ ಏನಾದ್ರೂ ಇಲ್ಲಿದ್ದಿದ್ರೆ ನಮಗೆ ಅದರ ಅಭ್ಯಂತರ ಇರಲಿಲ್ಲ. ಇಲ್ಲಿ ನಮ್ಮ ಪುಟ್ಟ ಕಂದಮ್ಮಗಳ ಒಂದು ಗೋರಿಗಳಿದ್ದಿದ್ರಿಂದ ಈ ಕಲ್ಲುಗಳನ್ನ, ನಿನ್ನೆ ಮೊನ್ನೆ ಊತಿರೋ ಕಲ್ಲುಗಳನ್ನ, ಒಂದ್ ತಿಂಗಳ ಮುಂಚೆ ಊತಿರೋ ಕಲ್ಲುಗಳನ್ನ ನನ್ನ ಕೈಯಾರೆ ನಾನೇ ಕಿತ್ತಾಕ್ತಾ ಇದ್ದೀನಿ. ಈ ಕಲ್ಲುಗಳು ಕೀಳೋ ಉದ್ದೇಶ ಏನಪ್ಪಾ ಅಂದ್ರೆ ಸತ್ತೋರ್ಗೆ ಅವಮಾನ ಮಾಡ್ಬೇಕಂತಲ್ಲ. ಇಲ್ಲಿ ಸತ್ತಿರ್ತಕ್ಕಂತಹ, ಇಲ್ಲಿರ್ತಕ್ಕಂತಹ ಗೋರಿಗಳ ಮೇಲೆ ಈ ನಕಲಿ ಕಲ್ಲುಗಳು ಯಾಕೆ ಬಂತು, ಇಲ್ಲಿರುವಂತಹ ಈ ಹೆಸರಿನ ಗೋರಿಗಳು ಎಲ್ಲಿದೆ, ಇದನ್ನ ಅವರೇ ಸರ್ಚ್ ಮಾಡ್ಬೇಕಾಗುತ್ತೆ, ಅವರೇ ಹುಡ್ಕಾಡ್ಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ ಎಷ್ಟಾಗಿದೆ, ಎಷ್ಟು ತಿಂಗಳಾಗಿದೆ, ಒಂದ್ ತಿಂಗಳಾಗಿದೆ. ಕಳೆದ ತಿಂಗಳು ಹದಿನಾಲ್ಕನೇ ತಾರೀಕು ಇಷ್ಟೇ ಈಗ ಆಗಿದೆ. ಈ ಕಲ್ಲುಗಳನ್ನ ನಾನೇ ಪುಡಿ ಪುಡಿ ಮಾಡ್ತೀನಿ.
ಗಂಗಮ್ಮ ಎಷ್ಟು ವರ್ಷದಲ್ಲಿ ಸತ್ಲೋ ಗೊತ್ತಿಲ್ಲ, ನೈನ್ಟೀನ್ ಸೆವೆಂಟಿ ಸಿಕ್ಸ್ ಹಾಕಿ ನಮ್ಮ ಮಕ್ಕಳ ಗೋರಿಗಳ ಮೇಲೆ ತಂದು ಊತಾಕಿದ್ದಾರೆ. ಗಂಗಮ್ಮನ ಗೋರಿ ಎಲ್ಲಿದೆಯೋ ಅಲ್ಲಿ ಹೋಗಿ ಇವರು ಕಲ್ಲುಗಳನ್ನು ನೆಟ್ಕೊಂಡು ಇವ್ರಿಗೆ ಬೇಕಾದ ದಾಖಲೆಗಳನ್ನು ರೆಡಿ ಮಾಡ್ಕೊಳ್ಳಿ. ಇವನು A K Narasimhaiah, nineteen eighty two, ನಾನು ಹುಟ್ಟಿದ ಒಂದು ನಾಲ್ಕೈದು ವರ್ಷ. ಇವನು ಎಲ್ಲಿದ್ದಾನೋ ಗೊತ್ತಿಲ್ಲ. ಇವನ ನಿಜವಾದ ಅಸ್ಥಿ ಮೇಲೆ, ಅಸ್ಥಿ ಪಂಜರಗಳ ಮೇಲೆ ಇವರ ಕಲ್ಲುಗಳನ್ನು ಅವನು ಸತ್ತಿರೋ ಡೇಟ್ ಆಫ್ ಬರ್ತ್ ನೋಡಿಕೊಂಡು ಊದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಕಲ್ಲನ್ನು ಕೂಡ ಹೊಡೆದಾಕ್ತಾ ಇದ್ದೀನಿ. ಅಪ್ಪ, ಹೊಸ ಹೊಸ ಸೃಷ್ಟಿಗೆ, ನಕಲಿ ದಾಖಲೆಗಳ ಸೃಷ್ಟಿಗೆ ಎಷ್ಟೊಂದು ಕಷ್ಟ ಪಡ್ತಾರೆ ನಮ್ಮ ಹುಡುಗರು ಅಂತ ಈಗ ಅರ್ಥ ಆಗ್ತಾ ಇದೆ. ಸಾಕು.